ಈ ಕಾರ್ಯಕ್ರಮದ ಪ್ರಾಯೋಜಕರು.
ಹಾಂ, ಬಿಂದು. ಆಹ್, ಬಿಂದು.
ಸೊ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಹೈದರಾಬಾದ್ ಕರ್ನಾಟಕ ಐದು, ಬಾಂಬೆ ಕರ್ನಾಟಕ ಆರು, ಕೋಸ್ಟಲ್ ಕರ್ನಾಟಕ ಮೂರು, ಮಧ್ಯ ಕರ್ನಾಟಕ ಮೂರು, ಬೆಂಗಳೂರು ಮೂರು, ಹಳೆ ಬೈ ಮೈ ಕರ್ನಾಟಕದಲ್ಲಿ ಎಂಟು ಸೀಟ್ಗಳಿದೆ. ಈ ಥರ ಈ ರೀತಿ ಇದೆ ಇದೆ ಕೆಲವು ಕೇಳಿದ್ರು, ಗ್ಲ್ಯಾನ್ಸ್ ಮಾಡಿದ್ರು. ನಾನು ಇಪ್ಪತ್ತೆಂಟು ಹೇಳಿದಾಗ ಅವ್ರಿಗೊಂದು ರೀತಿ ಅದು ಏನು ಎಷ್ಟು ಫಿಂಗರ್ ಟಿಪ್ಸಲ್ಲಿ ಹೇಳಿದಾಗ ಅವ್ರಿಗೆ ಕೇಳಿದ್ದು ಒಂದೇ ಒಂದು, ನೀವು ಏನಾಗಬೇಕು ಅಂತ ಇದ್ದೀರಾ? ನನ್ನ ಪಕ್ಷದಲ್ಲಿ ಕೆಲಸ ಮಾಡಬೇಕು, ನಿಮ್ಮ ನಾಯಕತ್ವದಲ್ಲಿ ಇರಬೇಕು ಅನ್ನೋ ಒಂದು ಬಯಕೆ ಇದೆ ಅಂದಾಗ ಅವರು ಮತ್ತೆ ಏನಾಗಬೇಕು ಅಂದರೆ ನನಗೆ ಒಂದು ರಾಜ್ಯಸಭಾ ಕೊಡಿ, ಎಲ್ಲಿ ತುಂಬ ಕಠಿಣವಾದ ಮೂರು ಲೋಕಸಭಾ ಕ್ಷೇತ್ರ ಇದೆ ಅದನ್ನು ಆಯ್ಕೆ ನೀವೇ ಮಾಡಿ, ಅದನ್ನು ವಹಿಸಿ ಮೂರನ್ನು ಗೆಲ್ಸ್ಕೊಂಡು ನಿಮ್ಮ ಹತ್ರ ಕರ್ಕೊಬರ್ತೀನಿ. ಒಬ್ಬ somanna ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಏನಾಯ್ತದೆ ಅನ್ನೋದಕ್ಕೆ ನನಗೆ ಕೊಟ್ಟಂಥ ಏಳೋ ಎಂಟೋ ಬೈ ಎಲೆಕ್ಷನ್ಗಳು ಕೂಡ ಅಂಥದ್ದು ತುಂಬ ಸವಿಸ್ತಾರವಾಗಿ ನಾನು ನಿರೀಕ್ಷೆ ಮಾಡಿದ್ದು ಒಂದು ಎರಡು ಮೂರು ನಿಮಿಷ ಐದು ನಿಮಿಷ, ಅವ್ರು ಕೊಟ್ಟಿದ್ದು ಅರ್ಧ ಗಂಟೆ ಮೇಲ್ಪಟ್ಟಾಯಿತು. ತುಂಬ ಸಂತೋಷ ಆಯಿತು. ಹಾಗಾಗಿ ನಾನು ಅದನ್ನು ಕೇಳಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಪ್ಪತ್ತ ಮೂರು ವರ್ಷ ಆರೋಗ್ಯವಾಗಿದ್ದೀನಿ, ಬೇರೆಯವ್ರಿಗೆ ಅವಕಾಶ ಮಾಡಬೇಕಾಗಿದೆ, ಆ ಕೆಲಸನ ಮಾಡಬೇಕು ಅಂತ ತೀರ್ಮಾನ ನನ್ನ ಮನಸ್ಸಿನಿಂದ ಬಂತು. ನಾನು ನಂಬಿರೋ ನನ್ನ ಆರಾಧ್ಯ ದೈವ ನಮ್ಮ ಅಜ್ಜ ಹೇಳಿದ್ದು. ಅದನ್ನು.